Hello everyone, welcome back to Lakshmi Kitchen. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪರ್ಫೆಕ್ಟ್ ಆಗಿರುವಂತಹ ಅಳತೆಯಲ್ಲಿ ಕಜ್ಜಾಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದನ್ನು ದೀಪಾವಳಿ ಟೈಮಲ್ಲಿ ಹಾಗೆಯೇ ಪಕ್ಷಿಗಳ ಟೈಮಲ್ಲಿ ಮಾಡ್ತಾರೆ. ಹಾಗಿದ್ರೆ ಈ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಲೋಟದಲ್ಲಿ ನಾಲ್ಕು ಲೋಟ ಆಗುವಷ್ಟು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿನೇ ಸೇರಿಸ್ಕೊಂಡಿದ್ದೀನಿ. ನಾಲ್ಕು ಲೋಟ ಅಕ್ಕಿ ಅಂದರೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿನ ನಾನು ಚೆನ್ನಾಗಿ ತೊಳೆದು ಪ್ರತಿದಿನ ಮೂರು ದಿನ ನೆನೆಸಿದ್ದೀನಿ. ಅಂದರೆ ಪ್ರತಿದಿನ ಬೆಳಗ್ಗೆ ಸಂಜೆ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ನೀರು ಚೇಂಜ್ ಮಾಡಲಿಲ್ಲ ಅಂದರೆ ಫುಲ್ಲು ನೊರೆ ತುಂಬಿಕೊಂಡು ಕಜ್ಜಾಯ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಮೂರು ದಿನ ಕಂಟಿನ್ಯೂಸ್ ಆಗಿ ನೆನೆಸ್ಬೇಕಾಗುತ್ತೆ. ಬೆಳಗ್ಗೆ ಸಂಜೆ ನೀರನ್ನ ಚೇಂಜ್ ಮಾಡಬೇಕಾಗುತ್ತೆ. ನಂತರ ಇದು ಮೂರನೇ ದಿನ ಸಂಜೆ ತಗೊಂಡಿರೋದು ಮಾಡೋದಕ್ಕೆ ಅಂತ. ಒಂದು ಕಾಟನ್ ಬಟ್ಟೆ ಮೇಲೆ ಅಕ್ಕಿನ ನೀರೆಲ್ಲ ತೆಗೆದ್ಬಿಟ್ಟು ಈ ರೀತಿ ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ಹೊತ್ತೇನು ಬೇಡ, ಒಂದು ಹತ್ತು ನಿಮಿಷಗಳ ಕಾಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ನೀರಿನ ಅಂಶ ಎಲ್ಲ ಅಕ್ಕಿಲಿ ಹೋಗಬೇಕು. ಈ ರೀತಿ ಮಾಡಿದ್ರೇ ಕಜ್ಜಾಯ ಸಾಫ್ಟಾಗಿ ಬರೋದು. ನೀವೇನಾದರೂ ನಾರ್ಮಲ್ ಅಕ್ಕಿ ಹಿಟ್ಟಲ್ಲಿ ಮಾಡ್ತೀರಾ ಅಂದರೆ ಕಜ್ಜಾಯ ಗಟ್ಟಿ ಬರುತ್ತೆ. ನೋಡಿ, ಈಗ ಸ್ವಲ್ಪ ನೀರೆಲ್ಲ ಹೋಗಿದೆ ಅಂದಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೋಡಿ, ಈ ರೀತಿ ಅಕ್ಕಿ ಹಿಟ್ಟು ರೆಡಿಯಾಗುತ್ತೆ. ಈ ರೀತಿ ರುಬ್ಕೋಬೇಕು. ನಂತರ ಇದನ್ನು ಸ್ವಲ್ಪ ಜರಡಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಗಂಟು ಅಥವಾ ಅಕ್ಕಿ ಏನಾದರೂ ಗ್ರೈಂಡ್ ಆಗಿಲ್ಲ ಅಂತಂದರೆ ಅದನ್ನೆಲ್ಲ ನೀಟಾಗಿ ಜರಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಜರಡಿ ಮಾಡಿಕೊಂಡು ಹಾಕಬೇಕಾಗುತ್ತೆ. ಜರಡಿ ಮಾಡಾದ್ಮೇಲೆ ಅಕ್ಕಿ ಹಿಟ್ಟು ಹಾರಬಾರ್ದು, ಅಂದರೆ ಅದು ಮಿಕ್ಸಿ ಮಾಡಿರ್ತೀವಲ್ವ, ಅದೊಂದು ಸ್ವಲ್ಪ ಬೆಚ್ಚಗಿರಬೇಕು. ಹಾಗಾಗಿ ಈ ರೀತಿ ಮಾಡ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕು ಅದ್ರ ಮೇಲೆ, ಅಕ್ಕಿ ಹಿಟ್ಟು ಮೇಲೆ. ನಂತರ ಈಗ ಪಾಕ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಪಾಕ ಮಾಡೋ ಮುಂಚೆ ನಾನು ಸ್ವಲ್ಪ ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ಮೊದಲೇ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಆ ಪಾತ್ರೆಗೆ ಒಂದು ನಾಲ್ಕು ಅಚ್ಚು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ, ಮೀಡಿಯಮ್ ಸೈಜಲ್ಲಿರುವಂಥದ್ದು. ನೀವೇನಾದರೂ ಬೆಲ್ಲದ ಪುಡಿ ಯೂಸ್ ಮಾಡ್ತೀರಾ ಅಂದರೆ ನೀವು ಡೈರೆಕ್ಟಾಗಿ ಹಾಕೋಬೋದು. ನಾನು ಅಚ್ಚು ಬೆಲ್ಲ ಯೂಸ್ ಮಾಡಿರೋದ್ರಿಂದ ಅದರಲ್ಲಿ ಸ್ವಲ್ಪ ಕಲ್ಲೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಮೊದಲೇ ಬೆಲ್ಲನ ನೀರು ಹಾಕಿ ಕರಗಿಸ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇದು ಕರೆಕ್ಟಾಗಿರೋವಂಥ ಅಳತೆ. ನಂತರ ನಾವು ಅಕ್ಕಿ ಯಾವುದ್ರಲ್ಲಿ ತೊಗೊಂಡಿದ್ವೋ, ಯಾವ ಲೋಟ, ಗ್ಲಾಸ್ ಅಥವಾ ಏನು ಯಾವ ಅಳತೆಲಿ ತೊಗೊಂಡಿದ್ವೋ ಅದರಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೋಬೇಕು ಬೆಲ್ಲ ಕರಗೋದಿಕ್ಕೆ. ನೋಡಿ, ಈ ರೀತಿ ನೀಟಾಗಿ ಬೆಲ್ಲನ ಕರಗಿಸ್ಕೋಬೇಕಾಗುತ್ತೆ. ನೀವೇನಾದರೂ ಬೆಲ್ಲದ ಪುಡಿ ಯೂಸ್ ಮಾಡ್ತೀನಿ ಅಂತ ಅಂದರೆ ಡೈರೆಕ್ಟಾಗಿ ಬೆಲ್ಲದ ಪುಡಿ ಹಾಕಿ ಒಂದು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನಂತರ ಈಗ ಇದನ್ನು ಶೋಧಿಸ್ಕೋಬೇಕು. ನೀವು ಯಾವ ಪಾತ್ರೆ ಮಾಡ್ಕೊತೀರೋ ಕಜ್ಜಾಯನ ಆ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಕಜ್ಜಾಯ ಮಾಡುವಾಗ ಯಾವಾಗ್ಲೂ ಆ ಪಾತ್ರೆದು ಬೇಸ್ ಅಂದರೆ ತಳ ಸ್ವಲ್ಪ ಗಟ್ಟಿಯಾಗಿರೋದನ್ನ ತಗೊಳ್ಳಿ, ಆವಾಗ ಬೇಗ ಸೀದೋಗಲ್ಲ.
ಇವಾಗ ಈ ಪಾಕನ ಸ್ವಲ್ಪ ಕುದಿಸ್ಕೋಬೇಕು. ಅಂದರೆ ಒಂದೆಳೆ ಪಾಕಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಜಾಸ್ತಿ ಗಟ್ಟಿ ಏನು ಬೇಡ. ಒಂದು ಪ್ಲೇಟ್ ಅಥವಾ ತಟ್ಟೆಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ವ, ಆ ರೀತಿ ಬರಬೇಕು. ಜಾಸ್ತಿ ಗಟ್ಟಿ ಆಗಬಾರ್ದು. ನೀರಿಗೆ ಹಾಕಿದ ತಕ್ಷಣ ಉಂಡೆ ಆಯಿತು ಅಂದರೆ ಅದು ತುಂಬ ಗಟ್ಟಿ ಪಾಕ ಆಗೋಗಿರುತ್ತೆ. ಬಟ್ ಈ ರೀತಿ ಒಂದು ಸ್ವಲ್ಪ ದಪ್ಪನಾಗಿ ಒಂದೆಳೆ ಪಾಕ ಬರಬೇಕು. ಈ ರೀತಿ ಇದ್ದರೆ ಕಜ್ಜಾಯದ ಪಾಕ ಕರೆಕ್ಟಾಗಿದೆ ಅಂತ. ಈಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಅಂದರೆ ಪೂರ್ತಿಯಾಗಿರುವಂತಹ ಒಂದು ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಕೊಬ್ಬರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಪಾಕದ ಜೊತೆ. ನಂತರ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ಗಸಗಸೆ ನಿಮ್ಗೆ ಇನ್ನೂ ಬೇಕಾದರೆ ಹಾಕೋಬೋದು, ಬಟ್ ಟೂ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ನಂತರ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಅಂದರೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ಬಿಳಿ ಎಳ್ಳನ್ನು ನೀವು ಇವಾಗ ಬೇಕಾದರೂ ಸೇರಿಸ್ಕೋಬೋದು, ಅಥವಾ ನೀವು ಕಜ್ಜಾಯ ತಟ್ತೀರಲ್ವ ಆವಾಗ ಬೇಕಾದರೂ ಸೇರಿಸ್ಕೋಬೋದು. ಬಿಳಿ ಎಳ್ಳು ಮತ್ತು ಗಸಗಸೆ ನಾನು ಯಾವುದೇ ಕಾರಣಕ್ಕೂ ಹುರಿದು ಹಾಕಿಲ್ಲ. ನಾವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕರಿಯೋದ್ರಿಂದ ಏನು ಹುರಿದು ಹಾಕುವಂಥ ಅವಶ್ಯಕತೆ ಇಲ್ಲ. ನಂತರ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ತಿರುಗಿಸ್ತಾ ಬರಬೇಕು. ಹಿಟ್ಟನ್ನೆಲ್ಲ ಹಾಕಿ ಕರೆಕ್ಟಾಗಿ ತಿರುಗಿಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ, ಭಯ ಪಡಬೇಡಿ, ಈಸಿಯಾಗಿ ಮಾಡ್ಕೊಬೋದು. ಅದಕ್ಕೆ ಹೇಳೋದು ಫ್ರೆಶ್ ಆಗಿ ಅಕ್ಕಿನ ನೆನೆಸ್ಬಿಟ್ಟು ಮಾಡಬೇಕು ಅಂತ. ನೀವು ಮೊದಲೇ ಅಕ್ಕಿ ಹಿಟ್ಟನ್ನು ಹೊರಗಡೆ ತಂದು ಮಾಡೋದ್ರಿಂದ ಗಂಟಾಗೋ ಸಾಧ್ಯತೆ ಇರುತ್ತೆ, ಹಾಗೆ ಗಟ್ಟಿಯಾಗ್ಬಿಡುತ್ತೆ ಕಜ್ಜಾಯ. ನೋಡಿ ಎಷ್ಟು ತೆಳುವಾಗಿದೆ ಅಂತ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಬಂದರೆ ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಒಂದು ಸ್ಪೂನ್ ಎತ್ತಿ ನೀವು ನೋಡಬೇಕು, ಅದು ಸ್ವಲ್ಪ ಗಟ್ಟಿಯಾಗಿ ಕೆಳಗೆ ಬೀಳಬೇಕು. ಈ ರೀತಿ ಆಗಿದ್ದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನಂತರ ಈಗ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೋಬೇಕು. ತುಪ್ಪ ಸೇರಿಸೋದ್ರಿಂದ ಸಾಫ್ಟಾಗಿರುತ್ತೆ ಹಿಟ್ಟು ಅಂತ ಹೇಳ್ಬೋದು. ನೋಡಿ ತುಪ್ಪ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಾಡಿಕೊಂಡ್ರೆ ನಮಗೆ ಕಜ್ಜಾಯ ಮಾಡೋಕ್ಕೆ ಬೇಕಾಗಿರುವಂತಹ ಹಿಟ್ಟು ರೆಡಿ ಆಗಿಬಿಡುತ್ತೆ. ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ.
ಇವಾಗ ಇದಾಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಪೂರ್ತಿ ನೈಟ್ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಕಂಪ್ಲೀಟಾಗಿ ಕೂಲ್ ಆಗಕ್ಕೆ ಬಿಡಬೇಕು. ನೆಕ್ಸ್ಟ್ ಡೇ ನಾನು ತೆಗ್ದು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಆ ಬಿಸಿಗೆ ನಾನು ಸ್ಪೂನ್ ಕೂಡ ತೆಗಿಯೋದಕ್ಕೆ ಆಗಲಿಲ್ಲ, ಹಾಗಾಗಿ ಸ್ಪೂನ್ ಕೂಡ ಅದರಲ್ಲೇ ಹಾಕ್ಬಿಟ್ಟೆ. ಸೊ ನೆಕ್ಸ್ಟ್ ಡೇ ನಾನು ಮಾಡೋದಕ್ಕೆ ತೊಗೊಂಡಿದ್ದೀನಿ ಕಜ್ಜಾಯನ ಎಣ್ಣೆಗೆ ಹಾಕೋದಕ್ಕೆ. ನೋಡ್ತಿರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ. ನೀವು ಮುಟ್ಟಿದ್ರೆ ಈ ರೀತಿ ಉಂಡೆ ರೀತಿ ಆಗಬೇಕು, ಇದು ಪರ್ಫೆಕ್ಟಾಗಿದೆ ಅಂತ. ನಂತರ ಈಗ ಕಜ್ಜಾಯ ತಟ್ಕೊಳ್ಳೋದಕ್ಕೆ ಈ ರೀತಿಯಾಗಿರುವಂತಹ ಕವರ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಾಳೆ ಎಲೆ ಮೇಲೂ ಕೂಡ ತಟ್ಕೋಬೋದು. ಈ ರೀತಿ ಎರಡು ಸೈಡು ಕೂಡ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈಗ ಒಂದೊಂದೇ ಉಂಡೆಗಳನ್ನ ಮಾಡಿಕೊಂಡು ಸ್ವಲ್ಪ ದಪ್ಪನಾಗಿ ತಟ್ಕೋಬೇಕಾಗುತ್ತೆ. ಇದ್ರ ಮೇಲೆ ಬೇಕಿದ್ದರೆ ನೀವು ಸ್ವಲ್ಪ ಬಿಳಿ ಎಳ್ಳು ಕೂಡ ಸೇರಿಸ್ಕೋಬೋದು, ನೋಡೋಕ್ಕೆ ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು, ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ನೋಡಿ, ಈ ರೀತಿ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಬೋದು. ಬಟ್ ತೆಳುವಾಗಿ ಮಾಡಿಕೊಂಡ್ರೆ ಹೇಗೆ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ದಪ್ಪನಾಗಿ ಮಾಡಿಕೊಂಡ್ರೆ ಸಾಫ್ಟಾಗಿರುತ್ತೆ ಕಜ್ಜಾಯ ಅಂತ ಹೇಳ್ಬೋದು ಅಷ್ಟೇ. ನೋಡಿ, ಈ ರೀತಿ ಪೇಪರ್ ತೆಗೆದ್ರೆ ಅದು ಪೇಪರಿಂದ ಹೊರಗೆ ಬರುತ್ತೆ, ಈಸಿಯಾಗಿ ಮಾಡ್ಕೊಬೋದು. ಇಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೊಬೋದು. ನೋಡಿ, ಎಷ್ಟು ಈಸಿಯಾಗಿ ಬರ್ತಿದೆ. ಈಗ ಇದನ್ನು ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಬೇಕು. ನಾನು ಮೊದಲೇ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಈಗ ಅದಕ್ಕೆ ಒಂದೊಂದೇ ಕಜ್ಜಾಯನ ಸೇರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದರಲ್ಲಿ ಒಂದೊಂದೇ ಕಜ್ಜಾಯನ ಮಾಡಿ. ಜಾಸ್ತಿ ಎರಡು ಮೂರು ಕಜ್ಜಾಯ ಬಿಟ್ಟರೆ ಅದು ಚೆನ್ನಾಗಿ ಬರೋದಿಲ್ಲ, ಒಂದೊಂದೊಂದು ಅಂಟ್ಕೊಬಿಡುತ್ತೆ. ಹಾಗಾಗಿ ಒಂದೊಂದೇ ಕಜ್ಜಾಯನ ಹಾಕಿ ಮಾಡಿ. ನೋಡಿ, ಬೇಗನೆ ಬೇಯುತ್ತೆ ಅಂತಲೂ ಹೇಳ್ಬೋದು. ಈಗ ಒಂದು ಸೈಡ್ ರೋಸ್ಟ್ ಆಗಿದೆ, ಮತ್ತು ಇನ್ನೊಂದು ಸೈಡ್ ರೋಸ್ಟ್ ಮಾಡ್ಕೋಬೇಕು. ಇದೇ ರೀತಿ ಎರಡು ಸೈಡು ರೋಸ್ಟ್ ಮಾಡಿಕೊಂಡ್ರೆ ಕಜ್ಜಾಯ ರೆಡಿಯಾಗಿರುತ್ತೆ. ನಂತರ ಇದರಲ್ಲಿ ಎಣ್ಣೆ ಇರುತ್ತಲ್ಲ, ಅದನ್ನ ಇನ್ನೊಂದು ಸೌಟು ಅಥವಾ ಏನಾದರೂ ಸಹಾಯ ತಗೊಂಡು ಎಣ್ಣೆನ ನೀಟಾಗಿ ಹಿಂಡಿ ಇಷ್ಟು ಮಾಡಿಕೊಂಡ್ರೆ ಕಜ್ಜಾಯ ರೆಡಿಯಾಗುತ್ತೆ. ನೆಕ್ಸ್ಟ್ ನಾನು ಇನ್ನೊಂದು ಕೂಡ ಡೀಪ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತಟ್ಕೊಳ್ಳುವಾಗ ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೆ. ಬಿಳಿ ಎಳ್ಳನ್ನು ಹಾಕಿ ಮಾಡಿದ್ರಿಂದ ನೋಡೋದಕ್ಕೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಇದನ್ನು ಕೂಡ ಎರಡು ಸೈಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಅಂದರೆ ರೋಸ್ಟ್ ಅಂದರೆ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ಕಜ್ಜಾಯ ರೆಡಿ ಆಗುತ್ತೆ. ಬಟ್ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಅದನ್ನು ನೀಟಾಗಿ ಹಿಂಡ್ಕೋಬೇಕು. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ಒಂದು ಪರ್ಫೆಕ್ಟ್ ಆಗಿರುವಂತಹ ಅಳತೆಯಲ್ಲಿ ಕಜ್ಜಾಯ ರೆಸಿಪಿ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.